ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಹೇರ್ ಆಯಿಲ್. ಇದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ. ನಮ್ಮ ಸಿಸ್ಟರ್ ಒಬ್ಬರು ಕೇಳಿದರು, ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಹಾಗೆ ವ್ಯೂವರ್ಸ್. ಅದೇನಪ್ಪ ಅಂದರೆ, ಸಿಸ್ ಒಳ್ಳೆ ಹೇರ್ ಆಯಿಲ್ ಶೇರ್ ಮಾಡಿ ಅಂತ ಕೇಳಿದರು. ಹಾಗಾಗಿ ಅವರಿಗೋಸ್ಕರನೂ ಆಯಿತು, ಎಲ್ಲರಿಗೋಸ್ಕರನೂ ಆಯಿತು ಅಂತ ಹೇರ್ ಆಯಿಲ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 250 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ, 100 ಗ್ರಾಮ್ ಆಗುವಷ್ಟು ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ 2 ಈರುಳ್ಳಿ ಉದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವತ್ತು ನಾನು ರೆಡಿ ಮಾಡ್ತಾ ಇರುವಂಥದ್ದು ಈರುಳ್ಳಿ ಹೇರ್ ಆಯಿಲ್. ನಾನು ಹಾಗೆ ನನ್ನ ಮಕ್ಕಳು ಕೂಡ ಇದೇ ಆಯಿಲನ್ನು ಅಪ್ಲೈ ಮಾಡ್ಕೊಳ್ತಾರೆ. ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. 100 and 200% result ಬರುತ್ತೆ. ಈ ಆಯಿಲನ್ನು ಯಾವ ರೀತಿ ರೆಡಿ ಮಾಡಬೇಕಪ್ಪ ಅಂದರೆ, ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ನಿಧಾನವಾಗಿ ಆಯಿಲ್ ರೆಡಿ ಮಾಡಬೇಕು. ಈರುಳ್ಳಿ ತುಂಬಾ ಸೀದು ಹೋಗಬಾರ್ದು. ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಪರ್ಫೆಕ್ಟಾಗಿ ಹೇರ್ ಆಯಿಲ್ ಯಾವ ರೀತಿ ರೆಡಿ ಮಾಡೋದು ಅಂತ ಗೊತ್ತಾಗುತ್ತೆ. ಮಧ್ಯೆ ಮಧ್ಯೆ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. 5 ನಿಮಿಷ ಆದ ನಂತರ ಇಲ್ಲಿ ನೋಡಿ, ನಾನು ವಿಳ್ಯದೆಲೆ ಹಾಕ್ತಾ ಇದ್ದೀನಿ. ಅಂಬಾಡಿ ಎಲೆ ಅಲ್ಲ, ಕರಿ ಎಲೆ ಹಾಕ್ತಾ ಇದ್ದೀನಿ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ತಲೆ ಕೂದಲು ಉದುರೋದಿಲ್ಲ, ತಲೆ ಹೊಟ್ಟು ಕಡಿಮೆಯಾಗುತ್ತೆ, ಕೂದಲು ನೀಳವಾಗಿ ಉದ್ದವಾಗಿ ದಟ್ಟವಾಗಿ ಬೆಳೀತವೆ. ಹಾಗೆ ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ಹಾಗೆ ಸೀಳು ಕೂದಲು ಆಗ್ತಾ ಇದ್ದರೂ ಕೂಡ ತಡೆಗಟ್ಟುತ್ತೆ. ನಾವು ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಕೂದಲು ರೇಷ್ಮೆ ಥರ ನೀಳವಾಗಿ ಉದ್ದವಾಗಿ ದಟ್ಟವಾಗಿ ಬೆಳೀತವೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಆಯಲ್ಲ ರೆಡಿಯಾಗಿದೆ. ಇಷ್ಟು ಆದರೆ ಸಾಕು ನೋಡಿ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವು ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈರುಳ್ಳಿ ಇಷ್ಟು ಆದರೆ ಸಾಕು, ತುಂಬಾ ಕಪ್ಪಾಗಬಾರ್ದು. ಅಂದರೆ ನಮಗೆ ಪರ್ಫೆಕ್ಟಾಗಿ ಈರುಳ್ಳಿ ಹೇರ್ ಆಯಿಲ್ ರೆಡಿ ಆಗುತ್ತೆ. ವಾವ್, ಕಲರ್ ನೋಡಿ ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಅಷ್ಟೇ ನಮಗೆ ಪರ್ಫೆಕ್ಟಾಗಿ 100% ವರ್ಕ್ ಆಗುತ್ತೆ. ಇಲ್ಲಿ ನಾನು ಬೌಲ್ ತೊಗೊಂಡಿದ್ದೀನಿ, ತೆಳುವಾದ ಬಟ್ಟೆ ತೊಗೊಂಡಿದ್ದೀನಿ. ನಾವು ಬಟ್ಟೆಯಿಂದ ಸೋಸಿದರೆ ಆಯಲ್ಲ ನೀಟಾಗಿ ಸಿಗುತ್ತೆ. ಸ್ಟ್ರೈನರಿಂದ ಆದರೆ ನಮಗೆ ಅಷ್ಟು ನೀಟಾಗಿ ಆಯಲ್ಲ ಸಿಗೋದಿಲ್ಲ. ಹಾಗಾಗಿ ಬಟ್ಟೆಯಿಂದ ನೀಟಾಗಿ ಸೋಸಿ ಆಯಲ್ಲ ರೆಡಿ ಮಾಡ್ಕೋಬೇಕು.
ಈ ಹೇರ್ ಆಯಿಲನ್ನು ಪ್ರತಿಯೊಬ್ಬರು ಅಪ್ಲೈ ಮಾಡಬಹುದು. ಗಂಡ್ಮಕ್ಳಾಗಲಿ, ಹೆಣ್ಮಕ್ಳಾಗಲಿ, ವರ್ಕಿಂಗ್ ವುಮೆನ್ಸ್ ಆಗಲಿ, ಹೌಸ್ ವೈಫ್ ಆಗಲಿ, ಹಾಗೆ ಕಾಲೇಜ್ ಹುಡುಗ ಹುಡುಗಿಯರಾಗಲಿ, ಪ್ರತಿಯೊಬ್ಬರು ಆಯಿಲ್ ಅಪ್ಲೈ ಮಾಡ್ಕೋಬಹುದು. ತುಂಬಾ ಹೆಲ್ತ್ ಇಶ್ಯೂಸ್ ಇರೋರು, ಮೆಡಿಸಿನ್ ತೊಗೊಳ್ತಿರ್ತಾರಲ್ಲ, ಅಂಥವ್ರಿಗೆ ತುಂಬಾ ಹೇರ್ ಫಾಲ್ ಆಗ್ತಿರುತ್ತೆ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ತುಂಬಾ ಹೇರ್ ಫಾಲ್ ಆಗುತ್ತೆ. ಅಂಥವರು ಈ ಹೇರ್ ಆಯಿಲನ್ನು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಡು ವಾರದಲ್ಲಿ 2ರಿಂದ 3 ಸಾರಿ ಆಯಿಲ್ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕೆ ಅಂದರೆ ನನಗೂ ಕೂಡ ಥೈರಾಯ್ಡ್ ಸಮಸ್ಯೆ ಇದೆ. ನಾನು ಇದೇ ರೀತಿ ಆಯಿಲ್ ರೆಡಿ ಮಾಡಿ ಅಪ್ಲೈ ಮಾಡ್ಕೊಳ್ತೀನಿ. ಮಾರ್ಕೆಟಿನಿಂದ ಯಾವುದೇ ರೀತಿ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಆಯಿಲ್ ತಂದು ಅಪ್ಲೈ ಮಾಡ್ಕೋಬಾರ್ದು. ಅದು ನಮಗೆ ತಾತ್ಕಾಲಿಕವಾಗಿ ರಿಸಲ್ಟ್ ಬರುತ್ತೆ, ಹಾಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಾನು ಬಾಟಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ವಾವ್, ತುಂಬಾ ಕಲರ್ಫುಲ್ಲಾಗಿ ಆಯಿಲ್ ರೆಡಿಯಾಗಿದೆ. ನನಗೆ ನಮ್ಮ ಸಬ್ಸ್ಕ್ರೈಬರ್ ಹಾಗೆ ವ್ಯೂವರ್ಸ್ ತುಂಬಾ ಕೇಳ್ತಾ ಇದ್ದರು, ಯಾವುದಾದ್ರೂ ಒಳ್ಳೆ ಹೇರ್ ಆಯಿಲ್ ವಿಡಿಯೋ ಶೇರ್ ಮಾಡಿ ಅಂತ. ಸಾರಿ, ಲೇಟ್ ಆಯಿತು. ಯಾಕೆ ಅಂದರೆ ನನ್ನ ಮಗಳ ಮದುವೆ ಇತ್ತು. ಹಾಗಾಗಿ ತಡವಾಗಿ ನಾನು ಈ ವಿಡಿಯೋ ಶೇರ್ ಮಾಡೀನಿ. ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಮೊದಲಿಗೆ ನಾನು ನನ್ನ ಮಗನಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಅವನು ಕೂಡ ಬೇರೆ ಕಡೆ ಓದೋದಕ್ಕೆ ಅಂತ ಇರ್ತಾನೆ. ಅವನಿಗೂ ತುಂಬ ಒತ್ತಡದಿಂದ ಹೇರ್ ಫಾಲ್ ಆಗುತ್ತೆ, ಹಾಗೆ ತಲೆ ಹೊಟ್ಟು ಕೂಡ ಆಗಿರುತ್ತೆ. ಅವನು ರಜೆಗೋಸ್ಕರ ಮನೆಗೆ ಬಂದಿರ್ತಾನಲ್ಲ, ಇದೇ ರೀತಿ ನಾನು ಒಳ್ಳೆ ಒಳ್ಳೆ ಹೇರ್ ಪ್ಯಾಕ್, ಒಳ್ಳೆ ಒಳ್ಳೆ ಹೇರ್ ಆಯಿಲ್ ರೆಡಿ ಮಾಡಿ ಅಪ್ಲೈ ಮಾಡ್ತೀನಿ. ಈ ಆಯಿಲ್ ಅಪ್ಲೈ ಮಾಡಿಕೊಂಡು 2ರಿಂದ 3 ತಾಸು ಬಿಡಿ. ನಿಮ್ಮ ಹತ್ರ ಟೈಮ್ ಇದ್ದರೆ 4ರಿಂದ 5 ತಾಸು ಕೂಡ ಬಿಡಬಹುದು. ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡಿಕೊಂಡು ಆದ ನಂತರ ಯಾವುದೇ ರೀತಿ ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದ ಆಗಲಿ, ತುಂಬ ಬಿಸಿಲಿಗಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಇವಾಗಂತೂ ಬಿಸಿಲು ಇಲ್ಲ. ಹೇರ್ ಡ್ರೈಯರ್ ಹಾಗೆ ಫ್ಯಾನಿನ ಗಾಳಿಗೆ ಒಣಗಿಸ್ಕೋಬಾರ್ದು. ಯಾಕೆ ಅಂದರೆ ಅದು ಕೂಡ ಸೈಡ್ ಎಫೆಕ್ಟ್ ಆಗುತ್ತೆ. ಮಳೆಗಾಲದ ಟೈಮ್ ಅಲ್ವಾ? ಹಾಗೆ ಮನೆಯಲ್ಲಿ ಕೂದಲನ್ನು ಬಿಚ್ಚಿ ಬಿಡಿ, ಗಾಳಿಗೆ ಕೂದಲು ಒಣಗಲಿ. ಈ ರೀತಿ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಕೂದಲು ತುಂಬಾ ದಟ್ಟವಾಗಿ, ಉದ್ದವಾಗಿ ಬೆಳಿತವೆ ನೋಡಿ. ಒಂದು ವೇಳೆ ಯಾರಿಗಾದರೂ ಈ ಆಯಿಲನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನಿಸಿದರೆ ನೀವು ನನಗೆ ಕಮೆಂಟ್ ಮಾಡಬಹುದು. ಯಾಕೆ ಅಂದರೆ ನಾನು ಆಯಿಲ್ ರೆಡಿ ಮಾಡಿ ಸೇಲ್ ಕೂಡ ಮಾಡ್ತೀನಿ. ಹಾಗಾಗಿ ಇಲ್ಲಿ ನಾನು ನಂಬರ್ ಕೂಡ ಹಾಕಿರ್ತೇನೆ. ದಯವಿಟ್ಟು ಯಾರು ಪದೇ ಪದೇ ಫೋನ್ ಮಾಡಿ ರೇಟ್ ಕೇಳೋದಾಗಲಿ ಮಾಡಬಾರ್ದು. ವಾಟ್ಸಪ್ ಮೆಸೇಜ್ ಮಾಡಿ, ನಾನು ಅದರಲ್ಲೇ ರೇಟ್ ಮೆನ್ಷನ್ ಮಾಡ್ತೀನಿ. ಹಾಗೆ body whitening powder, face and body whitening ಆಯಲನ್ನು ಕೂಡ ನಾನು ರೆಡಿ ಮಾಡಿ ಶೇರ್ ಮಾಡಿದ್ದೀನಿ. ತುಂಬ ಜನ ತರಿಸ್ಕೊಳ್ತಾ ಇದ್ದಾರೆ. ನಿಮಗೂ ಕೂಡ ಯಾರಿಗಾದರೂ ಬೇಕಿದ್ದರೆ ವಿಡಿಯೋ ಚೆಕ್ ಮಾಡಿ ಆರ್ಡರ್ ಕೂಡ ಮಾಡಿ ತರಿಸ್ಕೋಬಹುದು. ತುಂಬಾ ಒಳ್ಳೆ ರಿಸಲ್ಟ್ ಇದೆ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನಮ್ಮಂಥ ಮಿಡಲ್ ಕ್ಲಾಸ್ ಲೈಫ್ಗೆ ಹೆಲ್ಪ್ ಆಗುತ್ತೆ ಅಷ್ಟೇ. ನಾನು ಹೇಳಿದ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಮೊದಲಿಗೆ ನಾನು ಅಪ್ಲೈ ಮಾಡ್ಕೊಳ್ತೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದರೆ ಮಾತ್ರ ನಿಮ್ಮ ಜೊತೆ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು.